ಎಲ್ಲ ಗೌಸ ಸರಿಯಾಗಿ ಹೋಗಿ ಮಧ್ಯ ಯಾರ ಮಾಡು ಗೌಸ.
ಹಾಯ್ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಸೊ ಶ್ರಿಬೂಮಿ ಸಿದ್ದೇಶ್ವರ ಬಸವಪ್ಪನವರು ಬೆಂಗಳೂರಿಗೆ ಗೃಹ ಪ್ರವೇಶಕ್ಕೆ ಹೋಗ್ತಿದ್ದಾರೆ. ಅಂತವೇ ಬರ್ತಿರ್ಬೇಕಾದ್ರೆ ವೀರಭದ್ರ ಸ್ವಾಮಿ ದೇವಸ್ಥಾನ ಉದ್ಘಾಟನೆ ಆಗ್ತಿರತ್ತಂತೆ. ಸ್ವತಃ ಅವರೇ ಇಳಿದು ಹೋಗಿ ಆ ದೇವಸ್ಥಾನವನ್ನ ಪರಿಶೀಲನೆ ಮಾಡಿ ಅಲ್ಲಿ ಕೆಲಸ ಹೇಗೆ ನಡೀತಿದೆ ಅಂತೇಳಿ ಸೊ ತಿಳ್ಕೊಂಬಂದಿದ್ದಾರೆ. ಇದೊಂದು ನಮಗೂ ಕೂಡ ಗೊತ್ತಿರಲಿಲ್ಲ ಈ ರೀತಿ ಇವ್ರು ಎಲ್ಲೋ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಇದು ತುಂಬಾ ಇತಿಹಾಸನೇ ಇದೆಯಂತೆ. ಸೊ ಇಲ್ಲಿ ರಾಜರುಗಳು ಕುದುರೆ ಎಲ್ಲ ಕರ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆ ಕುದುರೆಗಳೆಲ್ಲ ಅಲ್ಲೇ ಸತ್ತು ಬಿದ್ದೋಗ್ತಾ ಇದ್ವಂತೆ. ಆಗ ಅಲ್ಲಿನ ರಾಜ ಅರವತ್ತು ಎಕರೆ ಜಮೀನನ್ನ ದಾನವಾಗಿ ದೇವಸ್ಥಾನಕ್ಕೆ ಕೊಟ್ರ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಇದ್ರ ಇತಿಹಾಸನೇ ತುಂಬಾ ಇದೆ. ಬನ್ನಿ ಅಲ್ಲಿ ಹೋಗಿ ನಮ್ಮ ಶ್ರಿಬೂಮಿ ಸಿದ್ದೇಶ್ವರ ಬಸವಪ್ಪನವರು ಅಲ್ಲಿನ ದೇವಸ್ಥಾನದ ಕೆಲಸವನ್ನ ಯಾವ ರೀತಿ ನೋಡ್ಕೊಂಡು ಬಂದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಎಲ್ಲಿಗೆ ಹೋದನಪ್ಪ? ಕೆಲಸ ಮಾಡಕ್ಕೆ ಒಂದು ನಿಮಿಷ.
ಹಿಂಗಾಡಂದ್ರೆ ಸದ್ಯ ಮಾಡ್ಕೊಂಡು ಮಾಡ್ತಾ ಇದಾರೆ.
ಎಲ್ಲಿಗೆ ದಡ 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 ಓಡಿ. ಅಡುಗೆ ಮಾತ್ರ ದಣಿ ದಡಿ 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 ನಡೀತಾ ಇರೋದೆ.
ಕಟ್ ಮಾಡ್ಬಿಡಿ ಅಮ್ಮ, ಕಟ್ ಮಾಡಿ.
ಬೊಕ್ಕಪ್ಪ ಬೊಕ್ಕಪ್ಪ ಹಾಕ್ಲೆ.
ಕಟ್ಟಿ ಕಟ್ಟಿ ಕಟ್ಟಿ, ನೀವೇ ಕಟ್ಟಿ. ಇಲ್ಲ, ಮೇಲಿಂದ ತಗೊಳ್ಳಿ, ಕೊಡಿ. ಆ ಕಡೆ ಆ ಕಡೆ ಇದು ಮಾಡಿ, ತಗೊಳ್ಳಿ ಇಲ್ಲಿ ದಾರ.
ಅಲ್ಲ ಅಲ್ಲ ನಿಂತ್ಕೊಳ್ಳಿ, ಏನಿಲ್ಲ, ಸುಮ್ಮನೆ ನಿಂತ್ಕೊಂಡು.
ಅದಕ್ಕೆ ಆಯುಷ್ಯ ಆರೋಗ್ಯ ಕೊಡು ಅಂದ್ಬಿಟ್ಟು ಇದು ಮಾಡಪ್ಪ ಅಷ್ಟೇ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಶ್ರಿಬೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Thank you so much, bye bye, take care.